ನಿನ್ನೆರೆ ಕಮ್ಮಗ ಮೈ ತುಂಬ ದೋತ್ರ ಉಟ್ಕೊಂಡು ಹಾಡ್ಕಿ ಮಾಡಿ ಹೋಗಿತ್ತು ನಮ್ಮ ಊರಾಗ.
ಮೌಲ ಹಿಂಗ್ಯಾಕೆ ಮಾಡ್ಲಾತೈತಿದು?
ಇದು ಇಂದ್ರೆ ಏನು ದಗದ ಬೇರೆ ಆಗೈತ್ಲ ಅಂದ್ರಿ ಇವ್ರು.
ಹಾ ಹಾ.
ಮ್ಯಾಲ್ರೇ ಮುಂಡ, ಬಗಲಾಗ್ರೇ ಹೋರಿ, ತೆಳಗ್ರೇ ಶಿವ ಏನ್ಮ.
ಬಡ್ಯಾಗ ಹಾ ಹಾ.
ಅವ್ರಂದ್ರು, ಏ ತಮ್ಮ ಮೌಲ, ಇದು ಹಿಂಗ್ಯಾಕೋ?
ಹಾ. ಏ ಮೌಲ, ಹಾ, ಯಾನಿದೆಲ್ಲ ಯಾನು ತಾನ
ಇವ್ಯಾನ್ ಅನ್ಬೇಕ್ರೆ ಅವಾಗ? ಇದು ನಾನು ಹೋರಿ ರೀ.
ಇದು
ಆಕಾರ ಮಾಡ್ಯಂದ ಬಸವಾಗ ಭೀಕರದಿಂದ ಹೇಳತಾ ಅವ ಹೋಗಿದ್ದ ಜಲಮುನಿ ಹಂತ್ಯಾಕ. ಜನ ಬಸವ ನುಡದ ಒಂದ ಕವತೋಕ.
ಒಂದ ಕವತು
ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ. ಏ ನಾಲ್ವರಿಗೆ ಕೊಟ್ಟರ ನಾಟಕ ರಚಿಸು. ಏ ನಿರಾಧಾರ ಏರಿಸಿ ಹೋರಾಣ ಮುಂದ ಕಾರಣ.
ಪುರಾಣಕ ಮುಂದ ಕಾರಣಕ
ಏ ನಿರಾಧಾರ ಏರಿಸಿ ಹೋರ ಮುಂದ
ಪುರಾಣಕ ಮುಂದ ಕಾರಣಕ
ಮಕ್ಕಳಿಗೆ ಕೊಡದೊಲ್ಲೆಂದ ಧಿಕ್ಕರಿಸಿ ನಿಂತ ಮೋನೆ. ಆಗ ಮೂಳ ಬಸವಂದ ತಪ್ಪಿತ ದೇಕ್ಕ. ತಾಯಿ ಹೇಳ್ತಾಳ ನಿಂದ್ರ ಈಗ ಯುದ್ಧಕ್ಕ.
ಯುದ್ಧಕ
ಬಸವ ಹಲ್ಲ ಕಿಸದ ನಿತ್ತ ಮದ್ಯಾಕ.
ಮಧ್ಯಕ
ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ತಂದು. ಏ ಸುರುವ ಮಾಡ್ಯಾಳ ಭೂಮಿ ತಿದ್ದು ಸೃಷ್ಟಿ ಮಾಡೋದಕ.
ತಿದ್ದೋದಕ ಸೃಷ್ಟಿ ಮಾಡೋದಕ
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದ ಸೃಷ್ಟಿ ಮಾಡೋದ.
ತಿದ್ದೋದಕ ಸೃಷ್ಟಿ ಮಾಡೋದಕ ಭುವನೆ
ನೋಡ್ರಿ, ಭುವನೇಶ್ವರಿಯಿಂದ ಭೂಮಿ ಆಗ್ಯ ಬಸವನ ಪೌರುಷ ಹೇಳಬ್ಯಾಡ ತಿಕ್ಕ. ಅದರ ಬಗ್ಗೆ ನಿನಗ ತಿಳಿಸುವೆ ಚೊಕ್ಕ. ಬಿಡು ಗೋಲಿ ಆಡು ಹುಡುಗಾಟಲ್ಯಾಕ.
ಹುಡುಗಾಟಲ್ಯಾಕ
ಏ ಓತಿ ಕಟ್ಟಿನ ಓಟ ಬೇಲಿಯ ತನ ಕಾಲು. ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಬೇದ್ಯತ್ತ ಬ್ಯಾಣಕ.
ಬೆದ್ದೆತ್ತ ಬ್ಯಾನಕ
ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಸೊಣ ಬೇದ್ಯತ್ತ ಬ್ಯಾಣಕ.
ನಿನ್ನ ಸೊಣಕ ಬೆದ್ದೆತ್ತ ಬ್ಯಾನಕ
ಭಕ್ತ ಬಸವ ಶಕ್ತಿದಿಂದ ಮುಕ್ತ
ಮುಕ್ತಿ ಹಂದಿದನ ಹೋಚ ಕೇಳು ಹುಚ್ಚ ಹೋಚ.
ಹೆಚ್ಚೆತ್ತಿನವ್ರಂಗ ನೋಡಿ ಬ್ಯಾಡ ಪೇಚ.
ನೋಡಿ ಬ್ಯಾಡ ಪೇಸಾಗಿಯಗ
ಇನ್ನೊಂದೆರಡು ಕೇಳ್ಯಾನ ನೋಡ್ರಿ, ಅವಟ್ಟು ಮುಟ್ಟಿಸಿ ಬಿಡ್ರಿ ಅವ್ನು ಹೋಗ್ಲಿ ಬಾಕಿ.
ಮುಟ್ಟಿಸ್ರಲೆ.
ನಿಮ್ಮ ಹೆಣ್ಮಗಳ ಜರ್ಕರ್ ದೊಡ್ಡಕ್ಕಿದ್ದಳಂದ್ರ ಆಕೆ ಮಸೂತಿಯಾಗ ಯಾಕೆ ಬರಂಗಿಲ್ಲ, ಆಕೆ ಸ್ಮಶಾನದೊಳಗೆ ಯಾಕೆ ಬರಂಗಿಲ್ಲ?
ಹಾ, ಹಂಗ ಬಾಯಿ ಬಂದದ ಕೇಳಾವ್ ನಾವು.
ಇರ್ಲಿ ಇರ್ಲಿ, ಅವ್ನು ಕೇಳೋ ಧರ್ಮದ ಕೇಳಕತ್ತೇನೆ. ಯಾಕಂದ್ರ
ನಿಂದು ಹೇಳೋ ಧರ್ಮ ಐತಿ, ಹೇಳ್ಕೊತ್ಕೊಂಡ್ರು. ನಾ ಎಲ್ಲಮ್ಮ ನಮ್ಮದು ಹ್ಞೂ ಅನ್ನೋ ಧರ್ಮ ಐತಿ, ಹ್ಞೂ ಅತ್ತಿವು ಇಟ್ಟಲ್ಲ.
ಇಲ್ಲೇ ಅದ ರೀ ಪಾತ್ರ ನಮ್ಮಲ್ಲೇ ಇಬ್ರಲ್ಲಿ. ನಿಮ್ಮದು ನಗು ಧರ್ಮದ ನೀವು ನಗರಿ. ಅದಕ್ಕ ನಮ್ಮ ಮೌಲ ಕಾಕ ಮಾಡೋದಾಗದು ಹಿಂಗಾಗ್ಲಕತ್ತದಪ್ಪ ಅಂದ್ರ ಸುಮ್ಮೊಂದು ದೃಷ್ಟಾಂತ ನೆನಪಾಗ್ಯದ ರೀ ಇವನ ಮ್ಯಾಗಿಂದ.
ಹಾ, ಹೆಂಗ?
ಇವ್ರು ಮಾಡೋದಾಗದ ನಮ್ಮ ಮೌಲ ಕಾಕ ಹಿಂಗೆ ಮಾಡ್ಲತ್ತೇನಪ್ಪ ಅಂದ್ರೆ, ಇವನಂತ ಒಂದು 10 ದನ ಸಾಕಿದ್ದತ್ರಿ ಈ ಮನಿಯೊಳಗ.
ಹಾ,
ಹಾ, ಬತ್ತ ನೋಡತ್ತಾರ ನೋಡಿ ಇವ್ರು.
ಸಾಕ್ಲಿ ಬಿಡ, ಅವ್ರಿಗೆ ಗೊತ್ತೈತಿ ಎಲ್ಲರಿಗೆ ಅದ.
ಯಾಕಂದ್ರ ಮೌಲ ಕಾಕ ಮಾಡೋದಾಗದಾಗ್ಲಕತ್ತಿದ್ರಿ, ನಮ್ಮಿಂದ ಹುಟ್ಟೈತಿ ಎಲ್ಲ ಲಿಂಗ ಅಂದ್ರ ದೊಡ್ಡದ.
ಹಾ ಹಾ
ಮೌಲ ಕಾಕನಂತ ಒಬ್ಬ ಮನಿ ಒಳಗ 10 ದನ ಸಾಕಿದ್ದತ್ರಿ ಹಿರಿಯರ.
ಹಾ,
ಯಾಕಂದ್ರ ಒಂದ್ ದಗದಾತ್ರಿ, ಮತ್ ದಿನನಿತ್ಯ ದನಗಳು ಬಿಟ್ಟುಕೊಂಡು ಹೋಗುತ್ತಿದ್ದಲ್ಲ.
ಏನ? ಹಾ
ಒಂದ್ ದಿವಸ ದನ ಬಿಡ್ಲಾಕ ತಡ ಆಗಿತ್ತು.
ಹಾ,
ದನ ಬಿಡ್ಲಾಕ ತಡ ಆಗಿತ್ತು. ತಡ ಆಗಂಟ್ಲೆ ಮನ್ಯಾಗ ನನ್ನಂತಕಿ ಹೆಣ್ತಿ ಭಾಳ ಬೆರಿಕಿದ್ದಳು.
ನೀ ಬೆರಿಕಿದೇನ? ಹ್ಞೂ.
ಬೆರಿಕಿದ್ರ ಇಂಥ ಗಂಡ ಮಣದ ನಡೀತದ್ರಿ.
ಹಾ ಹಾ
ಅದಕ್ಕ ಆಕಿ ಅಂದಳತ್ತ, ದವಳವನ ನೆರಿ ಹೊರೆಯವರ ದನಗಳು ಬಿಟ್ಟಾರ, ಹೊತ್ತು ಬಂದದ ನೆತ್ತಿ ಮ್ಯಾಗ, ಇನ್ನ ಮನ್ಯಾಗ ಮನ್ಕೊಂಡದ ಈ ಕೌಂದ್ಯಾಗ ಯಾವಾಗ ಬಿಡ್ತೀವಿ ದನಗಳು ಅಂದಳಕಿ.
ಹಾ, ಎಲ್ಲಾರು. ಹಾ, ದೌಡಿ ಎದ್ದು ಬಿಡಿ ಹೇಳ.
ನಮ್ಮ ಮೌಲ ಕಾಕ ಅಂದ, ಆಯ್ತಳ ತಳ ಕೌಂದಿ ಮುಸುಕಾಕಿದ ತೆಗೆದು ನೋಡಿದ, ಹೊತ್ತು ನೆತ್ತಿ ಮ್ಯಾಗ ಬಂದಿತ್ತು.
ಬಡ ಬಡ
ಎದ್ದ ನೋಡಿದ, ಆಯ್ತಳ ಎಟ್ಟೊತ್ತು ದನಗಳು ಬಿಡ್ತಾನಂದ. ಬರ ಬರ ಎದ್ದವನ ಜಳಕ ಮಾಡಿದ, ಮುಂಡ ಒಂದು ಹಾಕೊಂಡ, ದೋತ್ರ ಉಟ್ಕೊಂಡ, ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ನಡದ.
ಹಾದ.
ಅಡಿವ್ಯಾಗ ದನಗಳು ಬಿಟ್ಟುಕೊಂಡ ಹೋದ.
ಹಾ,
ದನಗಳ ಒಳಗ ಒಂದು ದಗದಾಗಿತ್ರಿಪ್ಪ.
ಏನ?
ದನಗಳ ಒಳಗ ಆಕಳು ಒಂದು ತುಂಬಿ ಐಲಕ್ಕಾಗಿತ್ತು.
ಹಾ,
ಆಕಳು ತುಂಬಿ ಐಲಕ್ಕಾಗಿತ್ತು. ಹಾಂಗ ಬಾರ ದೋಣಿ ಆಗಿತ್ತು. ಆಕಳು ಐತ್ರಿ ಅಡಿವ್ಯಾಗ, ಆಕಳ ಹೋರಿಕರನ ಐತ್ರಿ ಅದು.
ಯಾನೇ ಇತ್ತು? ಏ, ಹೊಡೆದ್ಲ ಚಾನ್ಸ್.
ಮೌಲಕಾಕ ಅಂದ, ಆಹಾ ಅಂದಿವ, 50,000ಕ್ಕೆ ಮಾಲಕ ಆದ್ನಿ, ನನ್ನ ಮನ್ಯಾಗ ಹೋರಿ ಹುಟ್ಟ್ಯದ ಅಂದ.
ಹಾ ಹಾ,
ಮತ್ತಿನ ಹತ್ತುಟ್ಲೆ ದನಗಳು ಹೊಡ್ಕೊಂಡು ಹೋಗ್ಬೇಕ ಮನಿಗೆ ಅಂದ.
ಸಣ್ಣ ಕರ ನಡಿಬೇಕಲ್ಲ.
ಸಣ್ಣ ಕರ ನಡಿಬೇಕಲ್ಲ, ಹೊಡ್ಕೊಂಡು ಹೋಗ್ಬೇಕಂದ.
ಹಾ
ದನಗಳು ಹೊಡ್ಕೊಂಡ ಬರ್ಲಾಕತ್ತ. ಬರೇ ತಾಸಾಗಿತ್ತ ಹೋರಿಕರ ಹುಟ್ಟಿ ನಡಿಲಾಕ ಬರ್ಲಿಲ್ಲ.
ಹಾ,
ತೆಪ್ಪೆಜ್ಜಿ ಒಗದು ಒಗದು ಬೀಳಕೈತು. ಜರ ಹೋಗೋದು ಮತ್ತೆ ಬೀಳೋದು, ಹೋಗೋದು ಬೀಳೋದು ಮಾಡ್ಲಕ್ಕಾಯ್ತು.
ಅವಾಗ ಏನು ಮಾಡಿದ? ಅವಾಗ ಏನು ಮಾಡಿದಿವ?
ಮೌಲ ಕಾಕ ವಿಚಾರ ಮಾಡಿದ, ಇದು ಹಿಂಗೆ ಎಳುದು ಬೀಳುದು ಮಾಡ್ಲಕತ್ತೈತಿ, ಇದರ ಸಂಗಟ ಆದ್ರ ರಾತ್ರಿ ಸರ್ವತಿ ಹೋಗಿ ಮನೆಗೆ ಮುಟ್ಟುತ್ತನಾಯಿನ, ಬ್ಯಾಡ ಹಿಂಗಂತೇಳಿ ಇದನ್ನ ಎತ್ಕೊಂಡ ಹೋಗ್ಬೇಕಂದ.
ಏನು ಮಾಡಿದ? ಎತ್ಕೊಂಡು
ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಒತ್ತಿ ಹಿಚಿಕ್ ಹಿಡ್ದ ಅದನ್ನು.
ಒತ್ತ ಹಿಚಿಕ್ ಹಿಡ್ದ ತ್ರಾಸಾಗ್ಲಕ್ಕೈತ್ರಿ ಹೋರಿ ಕರ್ಕ.
ಹಾ,
ಅದು ಸುಮ್ಮ ಕುಂಡ್ರಲಿಲ್ರಿ ಬಗಲಾಗ. ಏನ್ ಮಾಡ್ಲಕ್ಕೈತು, ತ್ರಾಸಾಗಂಡ್ಲೆ ಒದ್ದಾಡ್ಲಕ್ಕ ಚಾಲೋ ಮಾಡಿತು.
ತ್ರಾಸಾಗಣ ಒದ್ದಾಡೋದು. ಹಾ,
ಒದ್ದಾಡ್ಲಕ್ಕಾಯ್ತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ನಮ್ಮ ಮೌಲ ಕಾಕನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ರಿ.
ಹ್ಮ್ ಹ್ಮ್ ಹ್ಮ್.
ಇವ ಬರೋಬರಿ ಅತ್ತ ನೋಡ ಕಾಕ.
ಹಾ, ಮತ್ತೆ ಬಡತಿಗೆ ಹೆಂಗೆ ಆಕೈತೆ ನಾವ?
ಹೋರಿಕರ ಒದ್ದಾಡು ಬಡತಿಗೆ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು ಮೌಲ ಕಾಕ.
ಹ್ಮ್.
ಅದ್ರ ಕಡೆ ನೋಡ್ಕೊಂಡಿದ್ದಿಲ್ಲ, ಹೋರಿ ದನಿಗ್ಯಾಗ ಇದ್ದ.
ಹಾ,
ಅವಾಗ ಆ ದೋತ್ರ ಕಳೆದ್ರ ಕಳಿಲಿ ಖರೆ ಮನ್ಯಾಗ ಒಂದು ದಗದಾಗಿತ್ರಿಪ್ಪ.
ಏನ
ಹೆಣ್ತಿ ಅಂಜಿಕೆಗಿ ದನಗಳು ಬಿಡು ದನಿಗ್ಯಾಗ ದೋತ್ರ ಒಂದ ಹುಟ್ಟಿದ್ರಿ, ಒಳಗೆ ಸೊಣ್ಣ ಹಾಕೋದ ಇವ್ ಮರ್ತಿದ್ದ,
ಕಾಲು ತಪ್ಪೈತಿ ನಾವು ದಗದ.
ಒಳಗ ಸೊಣ್ಣೆ ಹಾಕೋದ ಮರ್ತಿದ್ದ.
ಹಾ
ದನಗಳ ತಗೊಂಡ ಬಂದ. ಮತ್ತು ನಮ್ಮ ಶಿವಣಿಗೆ ಕಮಿಟಿಯವ್ರಿಗೆ ಹೆಂಗೆ ಕೂತಾರಲ್ಲ ಹಿರಿಯರ್ ನಾಲ್ಕು ಮಂದಿ ಈ ಕಡೆ ಆ ಕಡೆ ಹಿಂಗ ಕಟ್ಟಿ ಕೂತಿದ್ರು. ಇವ್ ಹೊತ್ತು ಮನೆಗೆ ಬರ್ಲಾಕತ್ತಿದ್ದ ನಾಲ್ಕರ ಸುಮಾರು.
ಹಾ,
ಅವ್ರ ಹಿರಿಯರ ಅವ್ರಂದ್ರು, ಇದು ನಿನ್ನೆರೆ ಕಮ್ಮಗ ಮೈ ತುಂಬ ದೋತ್ರ ಉಟ್ಕೊಂಡು ಹಾಡಿಕೆ ಮಾಡಿ ಹೋಗಿತ್ತು ನಮ್ಮ ಊರಾಗ,
ಮೌಲ ಹಿಂಗ್ಯಾಕೆ ಮಾಡ್ಲಾತೈತಿದು?
ಇದು ಇಂದ್ರೆ ಏನು ದಗದ ಬೇರೆ ಆಗೈತ್ಲ ಅಂದ್ರು ಇವ್ರು.
ಹಾ ಹಾ,
ಮ್ಯಾಲ್ರೇ ಮುಂಡ, ಬಗಲಾಗ್ರೇ ಹೋರಿ, ತೆಳಗ್ರೇ ಶಿವ ಏನಮ್ಮ.
ಬಡ್ಯಾಗ. ಹಾ ಹಾ
ಅವ್ರಂದ್ರು, ಏ ತಮ್ಮ ಮೌಲ ಇದು ಹಿಂಗ್ಯಾಕೋ?
ಹಾ, ಏ ಮೌಲ, ಹಾ, ಯಾನಿದೆಲ್ಲ ಯಾನು ತಾನ
ಇವ್ಯಾನ್ ಅನ್ಬೇಕ್ರೆ ಅವಾಗ, ಇದು ನಾನು ಹೋರಿರಿ.
ಇದ್ದದ್ ಹೇಳ್ತಾನ ಪರಾಣಿ, ಬಗಲ ಹಿಡ್ದಾನು ಅದನ್ನ ಹೇಳ್ತಾನು.
ಆಯ್ತು, ಹಂಗ ಮುಂದೆ ಕೂತು ಬಂದ.
ಹಾ
ನೀವು ಊಟ ಮಾಡೋರು ಎಲ್ರಿ ನೆತ್ತಿಗೆ ಅದು ಬಡಿಸ್ಕೊಂಡ್ರಿಪ್ಪ, ಸಾವಕಾಶ ಉಣ್ರಿ.
ಹಾ
ಹ್ಞೂ ಯಾನ ವಿದ್ಯಾ ಹೇಳು ನೆತ್ತಿಗೆ ಬಡಿ ತಂದಿರಿ. ಮತ್ತು ಅದಕ್ಕೆ ಮತ್ತ ನಾಲ್ಕು ಮಂದಿ ಮುಂದಕ್ಕೆ ಕೂತಿದ್ರ ಕಟ್ಟಿ ಮ್ಯಾಗ ಊರು ಸನೆ ಬಂದಂಗ ನಟ್ಟ ನಡು ಊರ ಇವನ ಮನೆ ಇತ್ತು.
ಹಾ ಹಾ ಹಾ,
ಮತ್ತ ಮುಂದೆ ಕೂತು ಬಂದ ಮತ್ತ ನಾಲ್ಕು ಮಂದಿ ಹಿರಿಯರಂದ್ರು, ಏ ತಮ್ಮ ಇದು ಹಿಂಗ್ಯಾಕೋ ನಿನ್ನ ಅವತಾರ?
ಏನತ್ತಾರು? ಯಾಕೋ ಏನಾಗೈತಿ?
ಹೇ ಇದು ನಾನು ಹೋರಿನ ರೀ. ಇವ್ ಬರೇ ಹೋರಿನ ತೋರಿಸ್ತಿದ್ದೀವ್ ಬಗಲಾಗಿಂದ.
ಹಾ ಹಾ ಹಾ
ಆಯ್ತು, ಹೋರಿಕರ ತಗೊಂಡ ಮನೆಗೆ ಬಂದ.
ಹಾ,
ಮನ್ಯಾಗ ಒಂದು ಹೆಣತಿ ಪದ್ಧತಿ ಇತ್ರಿ.
ಏನ ದೊಡ್ಡ ಪದ್ಧತಿ?
ಗಂಡ ಅಡವಿ ಒಳಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿಕೊಡು ಪದ್ಧತಿ ಇತ್ತು.
ಹಾ
ಆಯ್ತು, ಅವಾಗ ಒಂದು ಚರಿಗೆ ನೀರು ತುಂಬಿಕೊಂಡ ಗಂಡ ಬಂದಾನತ್ತ ಹೊರಸಲ ದಾಟಿ ಬರ್ತಿದ್ದಳು.
ಹಾ,
ಇದರ ಅವತಾರ ನೋಡಿಳ್ರಕಿ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ,
ಶಿವಾಯ ನಮ. ಬಸವಣ್ಣನ ದರ್ಶನ ಆತ ಆಕಿಗೆ.
ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ನೋಡಿಳು.
ಹಾ
ಅಕ್ಕಿ ಅಂದಳು, ಅಯ್ಯ ರೀ ಇದೊಂದು ಹಿಂಗೆ ಹಾಕ್ರಿ.
ಹಾ ಹಾ, ಏನತ್ತಾನು?
ಇವ್ಯಾನ ಅನ್ಬೇಕ್ರ ಮಾತಿಗೆ, ಏ ಇಂದ ಹುಟ್ಟೈತಿ ನೋಡ್ ನಾನು ಹೋರಿ ಎಟ್ಟ ನೀಟೈತೈತಿದಿವ.
ಹಾ ಹಾ
ಅಕ್ಕಿ ಅಂದಳು, ಏ ನನ್ನ ಆಟ ಕುಡ್ದದ್ದ, ನಿನ್ನ ಬಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚ, ಈ ತೆಳಗಿನ ಹೋರಿ ನೋಡಿದನ.
ಹಾ, ಅವಾಗ ನೋಡ್ಕೊಂಡ ಊರೆಲ್ಲ ಡಂಗರ ಬಡದ ಬಂದ.
ಅವಾಗ ಇವ್ ಏನ್ ಅನ್ಬೇಕ್ರಿ?
ಏನತ್ತಾನು?
ಏ ಈಗ ಪಟ್ನ ಯಾರು ನೋಡಿಲ್ಲ, ಒಂದು ಪಡ್ಕಿತ ಸುತ್ತಗೊತ್ತನಂದಿವ.
ಹಾ, ಅಲ್ಲೇ ಸುದ್ದಾಗ ಇವು.
ಊರೆಲ್ಲ ಆಗ್ಯದ್ರಿ ಇದ್ರದು, ಆ ಕಡೆ ಎಲ್ಲ ಕಡೆ ಡಂಗರ್ ಆಗ್ಯದ.
ಹಾ ಹಾ
ಹಂಗ ಅದಕ್ಕೆ ನೀ ಮಾಡೋದಾಗದ ಹಿಂಗಾಗ್ಲಾತೈತಿ.
ಆಗ್ಲ ಆತೈತಿ.
ಇದನ್ನೇನು ಮಾಡ್ತೀರಿ? ನಾವು ಒಂದು ಅಗದಾಗೈತಿಪ್ಪ. ಮನೆ ಯಾವ ಗೋಕಾಕ ತಾಲೂಕ ಕುಮಿಸಿ ಹೋಗಿನ್ರಿ ಹಾಡ್ಕಿಗೆ.
ಹಾ ಹಾ
ಸ್ವಭಾವ ಇದು ನಾನು ಕಣ್ಣು ಮುಂದೆ ನಡೆದಿರೋ ಘಟನೆ ರೀ. ಮತ್ತಿದ ಸ್ವಭಾವಿಕ ಕುಮಿಸಿ ಕಾರ್ಯಕ್ರಮಕ್ಕೆ ಹೋಗಿದ್ನಿ. ಈಗ ಹೆಂಗೆ ನಿಮ್ಮ ದೈವದವ್ರ ಮುಂದೆ ಹೇಳತ್ತೀನಲ್ಲ, ಅದು ಯೂಟ್ಯೂಬ್ ಚಾನೆಲ್ದಾಗ ಕೇಳಿ ಕುಮಿಸಿಗಿ ಗ್ರಾಮದವರು ಕಮಿಟಿ ಅವ್ರು ಒಂದು ಮಾತು ಹೇಳಿದ್ರು, ಜರ ಹೋರಿ ಕತಿ ಹೇಳವ ನಮ್ಮ ಊರಾಗ ಅಂತಂದ್ರು.
ಏನತ್ತ?
ಆಯ್ತಾಡ್ರಿ ಅಂತ ಹೇಳಿ ಹೋರಿ ಕತಿ ಹೇಳ್ತಿದ್ನಿ.
ಹಾ
ಹರಬೈಲಾಗಿ ದೈವ ಕೂತಿತ್ತು, ನಡಬಾರಕ್ಕೊಬ್ಬ ಕಾಕ ಕೂತಿದ್ದ, ಜರ ಏಜ್ ಆಗಿತ್ತು.
ಹಾ ಹಾ
ಒಳ್ಳೆ ಜೋರ್ದಾರ್ ನಾವು ಹೋರಿ ಕತಿ ಹೇಳ್ತಿದ್ನಿ.
ಹಾ
ಪಟ್ನ ತಮ್ಮ ಹೋರಿ ಕಡೆನ ಹಿಡ್ಕೊಂಡು ಬಿಟ್ರವ್ರು. ಇನ್ನು ಅವ್ರಿಗೆ ತಿಳಿದಿಲ್ಲ, ಈಗ ತಿಳಿತು.
ಹಾ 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 ಅವ ಕಾಕ ಹಿಡ್ಕೊಂಡು.
ಕಾಕ ನಾನೇ, ಏ ಕಾಕ ಇದು ಹಿಂಗ್ಯಾಕೋ ನೀ ಹೋರಿದ್ ಹೇಳಂಟ್ಲೆ ನಾನು ಹೋರಿ ನೆನಪಾಗ್ಯದ ಗಪ್ಪ ಬಾಯಿ ಅಂದವ.
ಹಾ ಹಾ, ನಂದು ಐತಿಲ್ಲೋ ನೋಡ್ಲಾತೀನಿ.
ನಾನು ಐತೋ ಏನಿಲ್ಲ ಹೋಗೈತಿವಲ್ಲ ಅತ್ತವ. ಹಿಂಗ ಆಗಬಾರ್ದು.
ಹಾ ಹಾ
ಅದಕ್ಕೆ ಮೂಲಕಕ್ಕ ನೀವು ಮಾಡೋದಾಗ ಹಿಂಗಾಲತ್ತದ.
ಹಾ
ಸಣ್ಣದೊಂದು ಕ್ಯಾಲಿ ಒಂದು ಕೊಟ್ಟು ಬಿಡ್ರಿ ಹೋಲಿ.
ನಡಿಲ್ಲ ಸಣ್ಣಂಗೆ.
ದರೆಯೋಳು ಮೆರೆಯೋದು ಹಿರೇ ಸಾವ ಶಿವಯೋಗಿ ಸದ್ದ ಗುರುವಿನ ಪೀಠ
ದಸ್ತಗಿ
ತಂದಗೀರ ಮಾಡ್ಯದನ ಅಲ್ಲಿ ಊಟ ಕಂದ ವಿದ್ಯಾ ಎತ್ತಾಳ ಅಂಜಲ ತಾಟ.
ಯಾಂಜಲ ತಾಟ
ಏ ಅನ್ನಾದಿಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಪಳ್ಳ
ಆದಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲವ್ರ ಅಂದಾರ ಅಡಮುಟ್ಟ ಕೇಳು ನೀ ಕೊಟ್ಟ
ಹೋಲ್ರಿ ಹೋಗ್ಲಿ. ಹೋರಿ ಸುದ್ದಿ ಭಾರಿ ಐತತ್ತಾರ ಅವ್ರು. ಗೊತ್ತವ್ರು ಎದ್ದು ಬಂದಾರ ನೋಡು ಅವರು. ಹಾ ಗುಡ್ಡ ಐತ್ರಿ, ಆದ್ರೆ ಇವ್ರದನ ಗುಡ್ಡ ಐತಿ.
ನಡಿ ನಡಿ.
ಅದಕ್ಕೆ ಇನ್ನೂ ಎರಡು ವಿಷಯ ಉಳ್ದವ್ರಿ.
ಏನ?
ನಿಮ್ಮ ಹೆಣಮಗಳ ಜರ್ಕರ ದೊಡ್ಡಕ್ಕಿದ್ದಳಂದ್ರೆ ಮಸೂತಿ ಒಳಗೆ ಯಾಕೆ ಬರಂಗಿಲ್ಲ?
ಹಾ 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 ಸ್ಮಶಾನಕ್ಕೆ ಯಾಕೆ ಬರಂಗಿಲ್ಲ?
ಹಾ ಮಸೂತಿ ಒಳಗೆ ಯಾಕೆ ಬರಂಗಿಲ್ಲಪ್ಪ ಅಂದ್ರೆ ವಿಚಾರ ಮಾಡ್ರಿ, ಹೆಣ್ಮಗಳು ಯಾಕೆ ಬರಂಗಿಲ್ಲ ತ ಅವ ಕೇಳ್ತಾನ.
ಹಾ.
ಆದ್ರೆ ಅವ್ನ್.